ನಿಮ್ಮ ದಾಖಲೆಗಳ ಬಗ್ಗೆ ತಿಳಿದುಕೊಳ್ಳಿ. Know your documents. Driving licence. Ritu scooter ಓಡಿಸುವುದರಲ್ಲಿ ನಿಪುಣೆ. ಮಕ್ಕಳನ್ನು ಶಾಲೆಗೆ ಬಿಡುವುದು, ಕರೆದುಕೊಂಡು ಬರುವುದು ಮತ್ತು ಅವಳಿಗೆ ಕೆಲಸಕ್ಕೆ ಹೋಗಲಿಕ್ಕೆ ಪ್ರತಿ ಕೆಲಸದಲ್ಲೂ ಸ್ಕೂಟರ್ ತುಂಬಾ ಅನುಕೂಲಕರವಾಗಿತ್ತು. ಆದರೆ ರಿತು ಸ್ಕೂಟರ್ ಅನ್ನು ಲೈಸೆನ್ಸ್ ಇಲ್ಲದೆ ಓಡಿಸುತ್ತಿದ್ದಳು. ಮನೆಯ ಸುತ್ತಮುತ್ತ ಯಾವ ಪೊಲೀಸ್ ತನ್ನನ್ನು ಹಿಡಿಯುತ್ತಾರೆ ಎಂದು ಅವಳಿಗೆ ಅನಿಸಿತ್ತು. ಅವಳ ಸ್ಕೂಟರ್ನಿಂದ ಒಬ್ಬ ವ್ಯಕ್ತಿಗೆ ಗಾಯವಾಗಿ ವಿಷಯ ಪೊಲೀಸರವರೆಗೆ ತಲುಪಿದಾಗ ಅವಳಿಗೆ ತನ್ನ ತಪ್ಪಿನ ಅರಿವಾಯಿತು. ಹಾಗಾದರೆ ಇಂದು ರಿತು ಜೊತೆ ನಾವು ಕೂಡ ಡ್ರೈವಿಂಗ್ ಲೈಸೆನ್ಸ್ ಎಂದರೇನು ಮತ್ತು ಏಕೆ ಮುಖ್ಯ ಎಂದು ನೋಡೋಣ. ಭಾರತದಲ್ಲಿ ಯಾವುದೇ ಮೋಟಾರು ವಾಹನವನ್ನು ಓಡಿಸಲು ಮಾನ್ಯವಾದ ಡ್ರೈವಿಂಗ್ ಲೈಸೆನ್ಸ್ ಅಗತ್ಯವಿದೆ. ಇವುಗಳನ್ನು ಭಾರತ ಸರ್ಕಾರದ ಪ್ರಾದೇಶಿಕ ಸಾರಿಗೆ ಕಚೇರಿ ಅಂದರೆ ಆರ್ಟಿಒ ಮೂಲಕ ನೀಡಲಾಗುತ್ತದೆ. ಲೈಸೆನ್ಸ್ ಕೇವಲ ಕಾನೂನು ಅವಶ್ಯಕತೆ ಮಾತ್ರವಲ್ಲ, ರಸ್ತೆ ಸುರಕ್ಷತೆ, ಚಾಲಕನನ್ನು ಗುರುತಿಸಲು ಮತ್ತು ರಸ್ತೆಗಳಲ್ಲಿ ಸುಗಮ ಸಂಚಾರವನ್ನು ನಿರ್ವಹಿಸಲು ಸಹ ಮುಖ್ಯವಾಗಿದೆ. ವಾಹನ ಚಲಾಯಿಸುವುದು ಒಂದು ಅತ್ಯಗತ್ಯ ಕೌಶಲ್ಯ ಮಾತ್ರವಲ್ಲದೆ ಉದ್ಯೋಗದ ಒಂದು ಮೂಲವೂ ಆಗಬಹುದು. ಡ್ರೈವಿಂಗ್ ಲೈಸೆನ್ಸ್ ಪಡೆಯಲು ನಿಮಗೆ ವಯಸ್ಸು ಹದಿನೆಂಟು ವರ್ಷಕ್ಕಿಂತ ಮೇಲ್ಪಟ್ಟಿರಬೇಕು. ನೀವು ಗೇರ್ ರಹಿತ ದ್ವಿಚಕ್ರ ವಾಹನವನ್ನು ಓಡಿಸಲು ಬಯಸಿದರೆ ಹದಿನಾರು ವರ್ಷ ವಯಸ್ಸಿನ ನಂತರ ನೀವು ಲೈಸೆನ್ಸ್ ಮಾಡಿಸಬಹುದು. ದೇಶದ ವಿವಿಧ ರಾಜ್ಯಗಳು ವಯಸ್ಸಿಗೆ ಸಂಬಂಧಿಸಿದಂತೆ ವಿಭಿನ್ನ ನಿಯಮಗಳನ್ನು ಹೊಂದಿವೆ. ನಿಮ್ಮ ರಾಜ್ಯದ ಆರ್ಟಿಒ ಇಲಾಖೆಯಿಂದ ನೀವು ಸರಿಯಾದ ಮಾಹಿತಿಯನ್ನು ಪಡೆಯಬಹುದು. ಖಾಯಂ ಡ್ರೈವಿಂಗ್ ಲೈಸೆನ್ಸ್ ಪಡೆಯುವ ಮೊದಲು ಲರ್ನರ್ ಲೈಸೆನ್ಸ್ ತೆಗೆದುಕೊಂಡು ವಾಹನ ಚಲಾಯಿಸುವುದನ್ನು ಕಲಿಯಬೇಕು. ಇದು ನಮಗೆ ಕೇವಲ ವಾಹನ ಚಲಾಯಿಸುವ ಹಕ್ಕನ್ನು ನೀಡುವುದಲ್ಲದೆ ರಸ್ತೆ ಸುರಕ್ಷತೆಯ ಬಗ್ಗೆಯೂ ಅರಿವು ಮೂಡಿಸುತ್ತದೆ. ಇದರ ನಂತರ ಖಾಯಂ ಡ್ರೈವಿಂಗ್ ಲೈಸೆನ್ಸ್ ಅನ್ನು ಪಡೆಯಬಹುದು. ಆದ್ದರಿಂದ ಮೊದಲು ಲರ್ನರ್ ಲೈಸೆನ್ಸ್ ಅನ್ನು ಹೇಗೆ ಪಡೆಯುವುದು ಎಂದು ತಿಳಿದುಕೊಳ್ಳೋಣ. ಆರ್ಟಿಒ ಅಥವಾ ಡ್ರೈವಿಂಗ್ school ನ ಸಹಾಯದಿಂದ ಲರ್ನರ್ ಲೈಸೆನ್ಸ್ ಕೋರುವ ಅರ್ಜಿ ನಮೂನೆಯನ್ನು ಭರ್ತಿ ಮಾಡಿ. ಎಲ್ಲ ಮಾಹಿತಿಯನ್ನು ಎಚ್ಚರಿಕೆಯಿಂದ ಭರ್ತಿ ಮಾಡಿ. ಎಲ್ಲ ಪ್ರಮುಖ ದಾಖಲೆಗಳನ್ನು ಲಗತ್ತಿಸಿ. ವಯಸ್ಸಿನ ಪುರಾವೆಗಾಗಿ Aadhaar card, ration card, PAN card, passport ಅಥವಾ ಜನ್ಮ ಪ್ರಮಾಣ ಪತ್ರದ ಪ್ರತಿ ಇವುಗಳಲ್ಲಿ ಯಾವುದಾದರೂ ಒಂದನ್ನು ಬಳಸಬಹುದು.
ವಿಳಾಸದ ಪುರಾವೆಗಾಗಿ ಪಡಿತರ ಚೀಟಿ, ಆಧಾರ್ ಕಾರ್ಡ್, ಮತದಾರರ ಚೀಟಿ ಅಥವಾ ವಿದ್ಯುತ್ ಅಥವಾ ನೀರಿನ ಬಿಲ್, ಜೊತೆಗೆ ಪಾಸ್ಪೋರ್ಟ್ ಅಳತೆಯ ಭಾವಚಿತ್ರ. ನೀವು ಭರ್ತಿ ಮಾಡಿದ ನಮೂನೆಯನ್ನು ದಾಖಲೆಗಳೊಂದಿಗೆ ಆರ್ಟಿಒ ಕಚೇರಿಯಲ್ಲಿ ನೀವೇ ಸಲ್ಲಿಸಬಹುದು. ಶುಲ್ಕವನ್ನು ಪಾವತಿಸಿ ಮತ್ತು ಒಂದು ಚಿಕ್ಕ ಪರೀಕ್ಷೆಯನ್ನು ತೆಗೆದುಕೊಂಡು ನಂತರ ನಿಮ್ಮ ಲರ್ನರ್ ಲೈಸೆನ್ಸ್ ಅನ್ನು ಪಡೆಯಿರಿ. ಹೆಚ್ಚಿನ ರಾಜ್ಯಗಳಲ್ಲಿ ಲರ್ನರ್ ಲೈಸೆನ್ಸ್ ಅನ್ನು ಅದೇ ದಿನ ನೀಡಲಾಗುತ್ತದೆ. ಲರ್ನರ್ ಲೈಸೆನ್ಸ್ ಅನ್ನು ನೀವು ಆನ್ಲೈನ್ನಲ್ಲಿ ಸಹ ಪಡೆಯಬಹುದು. Sarathi dot Parivahan dot gov dot in ನ ಅಧಿಕೃತ ವೆಬ್ಸೈಟ್ ತೆರೆಯಿರಿ. ನೀವೇ ರಿಜಿಸ್ಟರ್ ಮಾಡಿಕೊಳ್ಳಿ ಅಥವಾ ಅಕೌಂಟ್ ಓಪನ್ ಮಾಡಿ, ಇದರಿಂದ ನೀವು ಲಾಗಿನ್ ಮಾಡಬಹುದು. ಸರ್ವೀಸಸ್ ಇಂದ ಲರ್ನರ್ ಲೈಸೆನ್ಸ್ ಅನ್ನು ಆಯ್ಕೆ ಮಾಡಿ. ಅರ್ಜಿ ನಮೂನೆಯನ್ನು ಸರಿಯಾಗಿ ಭರ್ತಿ ಮಾಡಿ. ದಾಖಲೆಗಳ ಸ್ಕ್ಯಾನ್ ಮಾಡಿದ ಪ್ರತಿಯನ್ನು, ಗುರುತಿನ ಪುರಾವೆ, ವಯಸ್ಸು ಮತ್ತು ವಿಳಾಸದ ಪುರಾವೆ ಫೋಟೋದೊಂದಿಗೆ ಅಪ್ಲೋಡ್ ಮಾಡಿ. ಶುಲ್ಕವನ್ನು ಆನ್ಲೈನ್ನಲ್ಲಿ ಪಾವತಿಸಿ ಮತ್ತು ಪರೀಕ್ಷೆಯ ದಿನಾಂಕ ಮತ್ತು ಸಮಯವನ್ನು ಆಯ್ಕೆ ಮಾಡಿ. ಲರ್ನರ್ ಲೈಸೆನ್ಸ್ಗಾಗಿ ನೀವು ಆರ್ಟಿಒಗೆ ಹೋಗಿ ಪರೀಕ್ಷೆಯನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ಈ ಪರೀಕ್ಷೆಯಲ್ಲಿ ವಾಹನ ಚಲಾಯಿಸಬೇಕಿಲ್ಲ. ಲರ್ನರ್ ಲೈಸೆನ್ಸ್ ರಸ್ತೆಯಲ್ಲಿ ವಾಹನ ಚಲಾಯಿಸಲು ಕಲಿಯುವ ಹಕ್ಕನ್ನು ನೀಡುತ್ತದೆ. ಆದರೆ ಚಾಲನಾ ಮಾಡುವಾಗ ಯಾವಾಗಲೂ ನಿಮ್ಮೊಂದಿಗೆ ಖಾಯಂ ಡ್ರೈವಿಂಗ್ ಲೈಸೆನ್ಸ್ ಹೊಂದಿರುವವರು ಇರಬೇಕು. ಇದರಿಂದ ನೀವು ವಾಹನ ಚಲಾಯಿಸಲು ಕಲಿಯಬಹುದು, ಟ್ರಾಫಿಕ್ ಸಂಬಂಧಿತ ನಿಯಮಗಳನ್ನು ಅರ್ಥಮಾಡಿಕೊಳ್ಳಬಹುದು ಮತ್ತು ಕಲಿಯಬಹುದು. ವಾಹನ ಚಾಲನೆ ಮಾಡುವುದನ್ನು ಕಲಿತ ನಂತರ ನೀವು ಆನ್ಲೈನ್ನಲ್ಲಿ ಪರೀಕ್ಷೆಯ ದಿನಾಂಕ ಮತ್ತು ಸಮಯವನ್ನು ಆಯ್ಕೆ ಮಾಡಬಹುದು ಅಥವಾ ವೈಯಕ್ತಿಕವಾಗಿ ಆರ್ಟಿಒಗೆ ಹೋಗಿ ಪರೀಕ್ಷೆಯನ್ನು ನೀಡಬಹುದು. ಪರೀಕ್ಷೆಯಲ್ಲಿ ಉತ್ತೀರ್ಣರಾದ ನಂತರ ನಿಮಗೆ ಖಾಯಂ ಡ್ರೈವಿಂಗ್ ಲೈಸೆನ್ಸ್ ಸಿಗುತ್ತದೆ. ಡ್ರೈವಿಂಗ್ ಲೈಸೆನ್ಸ್ ಸಂಬಂಧಿತ ಶುಲ್ಕಗಳು ಮತ್ತು ನಿಯಮಗಳು ವಾಹನದ ಪ್ರಕಾರವನ್ನು ಅವಲಂಬಿಸಿರುತ್ತದೆ ಎಂಬುದನ್ನು ನೆನಪಿಡಿ. ಪ್ರತಿಯೊಂದು ರಾಜ್ಯವು ತನ್ನದೇ ಆದ ನಿಯಮಗಳನ್ನು ಹೊಂದಿದೆ ಮತ್ತು ಅದಕ್ಕಾಗಿಯೇ ನೀವು ನಿಮ್ಮ ರಾಜ್ಯದ ನಿಯಮಗಳನ್ನು ತಿಳಿದುಕೊಳ್ಳುವುದು ಮುಖ್ಯವಾಗಿದೆ. ಲೈಸೆನ್ಸ್ ಯಾವುದೇ ರಾಜ್ಯದ್ದಾದರೂ ದೇಶದಲ್ಲಿ ಎಲ್ಲಿ ಬೇಕಾದರೂ ವಾಹನ ಚಾಲನೆ ಮಾಡುವ ಅಧಿಕಾರವನ್ನು ನಿಮಗೆ ನೀಡುತ್ತದೆ. ಲೈಸೆನ್ಸ್ ಇಲ್ಲದೆ ವಾಹನ ಚಲಾಯಿಸುವುದು ಕಾನೂನು ಬಾಹಿರ ಮಾತ್ರವಲ್ಲದೆ ನಿಮಗೆ ಕಾನೂನು ಸಮಸ್ಯೆಗಳು ಉಂಟಾಗಬಹುದು. ಆದ್ದರಿಂದ ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಪಡೆಯಿರಿ ಮತ್ತು ಸುರಕ್ಷಿತ ಚಾಲನೆಯೊಂದಿಗೆ ರಸ್ತೆಯ ನಿಯಮಗಳನ್ನು ಅನುಸರಿಸಿ ಪ್ರಯಾಣಿಸಿ. ಡ್ರೈವಿಂಗ್ ಲೈಸೆನ್ಸ್ಗೆ ಸಂಬಂಧಿಸಿದ ಯಾವುದೇ ಸೇವೆ ಅಥವಾ ಮಾಹಿತಿಗಾಗಿ ಅಧಿಕೃತ ವೆಬ್ಸೈಟ್ ಮತ್ತು ಅಪ್ಲಿಕೇಶನ್ನಿಂದ ಸಹಾಯ ಪಡೆಯಿರಿ.
Parivahan Seva portal, state transport department website, M Parivahan by N I C, Sarathi by N I C. ನೀವು ಈ ಟೋಲ್ ಫ್ರೀ ಸಂಖ್ಯೆಗೆ ಕರೆ ಮಾಡಬಹುದು: ಒಂಬತ್ತು ಒಂದು ಒಂದು ಎರಡು ಸೊನ್ನೆ ನಾಲ್ಕು ಒಂಬತ್ತು ಎರಡು ಐದು ಐದು ಸೊನ್ನೆ ಐದು. ನಿಮ್ಮ ಡ್ರೈವಿಂಗ್ ಲೈಸೆನ್ಸ್ ಪಡೆಯಿರಿ ಮತ್ತು ಲೈಸೆನ್ಸ್ ಇಲ್ಲದೆ ಯಾವುದೇ ವಾಹನವನ್ನು ಓಡಿಸಬೇಡಿ.